ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ಹುಷಾರಿರಲಿಲ್ಲ ನನಗೆ, ರಾತ್ರಿನೂ ಕೂಡ ಅಷ್ಟೇ. ಇವತ್ತು ಇವಾಗಲೂ ಸ್ವಲ್ಪ ಹುಷಾರಿಲ್ಲ ನನಗೆ, ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ತಲೆ ಎತ್ತಕ್ಕಾಗ್ತಿರ್ಲಿಲ್ಲ, ತಲೆ ಭಾರ ಆಗ್ಬಿಟ್ಟಿತ್ತು. ಆದರೂ ಏನು ಮಾಡೋದು, ಮಾಡಲೇಬೇಕು ಅಂತೇಳಿ ಈಗ ಐದೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಐದು ಕಾಲು ಐದು ಇಪ್ಪತ್ತರಂಗೆ ಎದ್ದೇಳ್ತೀನಿ. ಎದ್ದು ಸ್ವಲ್ಪ ಹೊತ್ತು ಸ್ವಲ್ಪ ನಾನು ನಿದ್ದೆಯಿಂದ ಆಚೆ ಬರ್ತೀನಿ, ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಈ ಕಡೆ ಪಲಾವಿಗೆ ಇದು ಮಾಡ್ಕೊತಾ ಇದ್ದೀನಿ. ನಾನು ಐದೂವರೆಗೆ ಎದ್ರೂ ಕೆಲವೊಂದು ಸಲ ಅಡುಗೆನೇ ಆಗಿರಲ್ಲ. ಅಂದರೆ ನಾನು ಬಿಸಿನೀರು ಅವ್ರಿಗೆ ಕಾಯಿಸ್ಕೊಡ್ಬೇಕು, ಒಂದು ಕಡೆ ಬಿಸಿನೀರು ಇಟ್ಕೋಬೇಕು, ಒಂದು ಕಡೆ ಕಾಫಿ ಮಾಡಬೇಕು, ಒಂದು ಕಡೆ ಸಾಂಬಾರು, ಒಂದು ಕಡೆ ಅನ್ನ, ಒಂದು ಕಡೆ ತಿಂಡಿ. ಈ ರೊಟ್ಟಿ ಆದರೆ ಅಂತೂ ಪಲ್ಯ ಒಂದು ಕಡೆ, ಚಪಾತಿ ರೊಟ್ಟಿ ಒಂದು ಕಡೆ, ಚಪಾತಿ ಆದರೆ ಚಪಾತಿ ಒಂದು ಕಡೆ, ಪಲ್ಯ ಒಂದು ಕಡೆ, ಈ ಥರ ಫುಲ್ ಟೈಮ್ ಹಿಡ್ದೋಗ್ಬಿಡುತ್ತೆ ಈ ಚಪಾತಿ ರೊಟ್ಟಿ ದಿನ. ಎರಡೇ ಆಗಲಿ ಟೈಮು ಆಗೋದಾಗೇ ಆಗುತ್ತೆ. ಸೊ ಹಾಗಾಗಿ ಟೈಮ್ ಆಗುತ್ತಲ್ಲ ಅಂತ ಹೇಳಿ ನಾನು ಫಸ್ಟೇ ತರಕಾರಿಗಳನ್ನ ಹೆಚ್ಕೊಂಡು ಇಟ್ಕೊಂಡಿರ್ತೀನಿ. ಇವತ್ತು ತರಕಾರಿ ಹೆಚ್ಚಿಟ್ಕೊಂಡಿದ್ದೆ. ಸೊ ಹಾಗಾಗಿ ಪಲಾವು ಒಂದು ಮಾಡ್ತಾಯಿದ್ದೀನಿ. ರಾತ್ರಿಯೇ ಪರ್ಮಿಷನ್ ಕೇಳಿದ್ನಲ್ಲ ಸಾಂಬಾರು ಬಿಡಲಾ ಅಂತ, ಹ್ಞೂ ಸರಿ ಆಯಿತು ಅಂತ ಹೇಳಿದ್ರಲ್ಲ. ಸೊ ಹಾಗಾಗಿ ಅದೇ ಕಡಲೆಕಾಳು ಸಾಂಬಾರಿಗೆ ಅನ್ನ ಮಾಡಿಕೊಂಡು ಸೈಡಲ್ಲಿ ಈ ಕಡೆ ಪಲಾವ್ಗಳು ಮಾಡ್ಕೊತಾ ಇದ್ದೀನಿ. ಈ ಕಡೆ ನೀರು ಕಾಯೋಕ್ಕೂ ಕೂಡ ಇಟ್ಕೊಂಡಿದ್ದೀನಿ ಪಲಾವಿಗೆ. ಅದು ಇನ್ನು ಅವರಿಗೆ ಕುಡಿಯೋಕ್ಕೆ ನೀರು ಬಿಸಿನೀರು ಡೈಲಿ ಕೊಡ್ತೀನಿ, ಅದನ್ನು ಕಾಯಿಸ್ಕೋಬೇಕು, ಕಾಫಿ ಮಾಡಬೇಕು. ಸೊ ಯಪ್ಪ ಐದೂವರೆಗೆ ಫ್ರೆಂಡ್ಸ್ ಏನು ಗೊತ್ತಾ, ಒಂದು ಕೋಟಿ ಒಂದು ಲಕ್ಷ ಕೊಡ್ತೀನಿ ಅಂದ್ರೂ ನಿದ್ದೆ ಬಂದಾಗ ಎದ್ದೊಳೋದಿದೆಯಲ್ಲ, ಅದು ನಿಜವಾಗ್ಲೂ ಕಷ್ಟ. ನಿದ್ದೆ ಹತ್ತಿರುತ್ತೆ, ಅವಾಗ ಯಾರಾದರೂ ಎಬ್ಬಿಸಿದ್ರೆ ಎಷ್ಟು ಸಿಟ್ಟು ಬರುತ್ತೆ. ಸೊ ಪ್ರತಿದಿನ ಅದೇ ಆಗ್ಬಿಡುತ್ತಲ್ಲ ಐದು ಗಂಟೆಗೆ. ಅವಾಗಿನ್ನೂ ಚಳಿ ಬೇರೆ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಈ ಟೈಮಲ್ಲಿ. ಆ ಚಳೀಲಿ ಎದ್ದೋಳು ಅಂದ ತಕ್ಷಣವೇ, ಹುಷಾರಿಲ್ದಿದ್ದ ಟೈಮಲ್ಲಿ ಬೇರೆ ಎದ್ದೋಳು ಅಂದ ತಕ್ಷಣವೇ ನನಗೆ ಸಿಟ್ಟು ಬರುತ್ತೆ. ಪಾಪ ನಮ್ಮನೆಯವ್ರು ಎಬ್ಬಿಸಲ್ಲ, ನಾನು ಅಲಾರಾಮ್ ಇಟ್ಕೊಂಡಿರ್ತೀನಿ, ಅವ್ರು ಎಬ್ಬಿಸಿದ್ರು ನನಗೆ ಒರೆಸ್ಕೊಂಡು ಮಲ್ಕೊಂಬಿಡ್ತೀನಿ, ಏ ಬಿಡು ಅಂತ. ಆದರೆ ಅಲಾರಾಮ್ ಹೊಡೆದ್ರೆ ನನಗೆ ಒಂಥರ ಎಚ್ಚರಿಕಾಗ್ಬಿಡುತ್ತೆ, ಫುಲ್ ಎದ್ದು ಕುತ್ಕೊಬಿಡ್ತೀನಿ ಏನೋ ಆದಳಂಗೆ. ಆಮೇಲೆ ಒಂದು ಹತ್ತು ನಿಮಿಷ ಕುತ್ಕೊಂಡು ಸ್ವಲ್ಪ ಒಂದೊಂದು ಸಲ ಈ ಅಷ್ಟಲಕ್ಷ್ಮಿ ಶೋ ಸ್ತೋತ್ರ ಅದು ಇದು ಎಂತೆಂಥದ್ದು ಮಹಾಲಕ್ಷ್ಮಿ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಅಡುಗೆ ಮಾಡ್ತಾಯಿರ್ತೀನಿ. ಒಂದೊಂದು ಸಲ ಅಂತೂ ನಿಜವಾಗ್ಲೂ ಫುಲ್ ಎದ್ದೇಳಲೇಬೇಕಲ್ಲಪ್ಪ ಅಂತ ಒಳ್ಳೆ ಗೋಳಾಡ್ಕೊಂಡು ಎದ್ದೇಳ್ತೀನಿ. ಇನ್ನು ಪಲಾವ್ ಕುದೀತಾ ಇದೆ, ಇವಾಗ ಲಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ಈಗ ಬಾಸುಮತಿ ರೈಸ್ ಹಾಕಿ ಮಾಡಿದ್ದೀನಿ, ಇದನ್ನು ಮಾತ್ರ. ಅಕ್ಕಿ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಅಂದರೆ ಮಾಮೂಲಿ ನಾವು ಸೋನಾ ಮಸೂರಿ ರೈಸ್ ಬರುತ್ತಲ್ಲ, ಬುಲೆಟ್ ರೈಸು, ಅದು ಆ ಥರ ರೈಸ್ನ ಯೂಸ್ ಮಾಡ್ತೀವಿ. ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ತೊಗೊಂಬಂದರೆ ಒಂದು ಎರಡೂವರೆ ಮೂರು ತಿಂಗಳು ಬರುತ್ತೆ. ಇವಾಗ ಖಾಲಿ ಆಗೋಗ್ಬಿಟ್ಟಿದೆ. ನಾನು ಊರಿಗೆ ಹೋಗ್ಬಿಟ್ವಲ್ಲ ಸಡನ್ನಾಗಿ, ಒಂದು ಎರಡು ಎರಡು ಮೂರು ಲೋಟ ಇತ್ತು, ಆವಾಗಲೇ ಹೇಳಿದ್ದೆ, ಬಟ್ ತರ್ತೀನಿ ಅನ್ನೋ ಟೈಮಲ್ಲಿ ಊರಿಗೆ ಹೋಗ್ಬಿಟ್ವು, ಮತ್ತು ಬರ್ಬೇಕಾದ್ರೆ ಮರ್ತು ಬಂದ್ವು. ಸೊ ಹಾಗಾಗಿ ಇನ್ನು ಸೋಮವಾರ ನೈ ಭಾನುವಾರ ನೈಟ್ ಒಂಬತ್ತುವರೆಯಲ್ಲಿ ಬಂದ್ವಲ್ಲ, ಹಾಗಾಗಿ ತರಲಿಲ್ಲ. ಇನ್ನು ಒನ್ ವೀಕ್ ಎಲ್ಲ ರಜಾ, ಸೊ ಹಾಗಾಗಿ ಅಕ್ಕಿನ ಇನ್ನು ಭಾನುವಾರನೇ ತರಬೇಕು. ಈಗ ಸದ್ಯಕ್ಕೆ ಸೋನಾ ಮಸೂರಿ ಅಕ್ಕಿಲೇ, ಅಂದರೆ ಸಾರಿ ಬಾಸುಮತಿ ರೈಸ್ ಅಲ್ಲೇ ಮಾಡ್ತಾಯಿದ್ದೀನಿ ತಿಂಡಿಗಳನ್ನ. ಇನ್ನು ಮಾಮೂಲಿ ಸೊಸೈಟಿ ಅಕ್ಕಿನ ಅನ್ನಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಕಾಫಿ ಇಟ್ಕೊಂಡೆ ಇವಾಗ. ಅಪ್ಪ ನನಗೆ ವಿಷಲ್ ಎಷ್ಟೊತ್ತಿಗೆ ಕೂಗುತ್ತೋ ಅಂತ ಅದರಲ್ಲೇ ಮೈಂಡಲ್ಲೇ ಹೇಳ್ಕೊತಿದ್ದೆ. ಯಾಕೆಂದರೆ ಬಾಸುಮತಿ ರೈಸ್ ಒಂದು ಎರಡು ಸಲ ಬರೀ ಅದನ್ನೇ ಹಾಕಿದ್ರೆ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ, ಇಲ್ಲಾಂದರೆ ಫುಲ್ ನೀರು ನೀರು ಥರ ಆಗ್ಬಿಡುತ್ತೆ. ಅದು ಚೆನ್ನಾಗಿ ಮೀಡಿಯಮ್ ಉರಿಲಿ ಬೇಯಿಸ್ಕೊಂಡು ಆಮೇಲೆ ವಿಷಲ್ ಹೋದ್ಮೇಲೆ ತಣ್ಣಗಾದ್ಮೇಲೆ ತೆಗೆದ್ರೆ ನೀಟಾಗಿ ಅಂದರೆ ಅಳ್ಳಿರುತ್ತೆ ಅನ್ನ, ಇಲ್ಲ ಅಂದರೆ ಫುಲ್ಲು ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಇವಾಗ ಕಾಫಿ ಕೂಡ ರೆಡಿ. ನಾನು ಅವ್ರ ಜೊತೆ ಕಾಫಿ ಕುಡಿತೀನಿ ಬೆಳಗ್ಗೆ. ಇವಾಗ ಚಳಿ ಅಲ್ವಾ, ಹಂಗಾಗಿ ಟೀ ಕುಡಿಯೋದು ನಾನು, ಬಟ್ ಆದರೆ ಏನು ಮಾಡೋದು, ಕಾಫಿ ಕುಡಿಲೇಬೇಕು. ಇಲ್ಲಾಂದರೆ ಚಳಿ ನನಗೆ ಓಡಾಡೋಕ್ಕೆ ಆಗಲ್ಲ. ಇನ್ನು ಅನ್ನ ವಿಷಲ್ ಬಿಟ್ಟಿತ್ತು ನೀಟಾಗಿ, ಅದನ್ನು ಅನ್ನ ಸಾಂಬಾರು ತುಂಬಿಟ್ರೆ ಮತ್ತೆ ಕಾಫಿ ನಿಧಾನಕ್ಕೆ ಕುತ್ಕೊಂಡು ಕುಡಿಬೋದು. ಆಮೇಲೆ ಪಲಾವ್ ಇನ್ನೂ ಆಗಿಲ್ಲ, ಅದು ವಿಷಲ್ ಬಂದಿಲ್ಲ. ಆಮೇಲೆ ನಿಧಾನಕ್ಕೆ ಅದು ಇದಾದಮೇಲೆ ಒಂದು ಬಾಕ್ಸ್ ಅಲ್ವಾ ತುಂಬಿಡ್ಬೋದು, ಇಲ್ಲ ಒಂದೇ ಉಸಿರಿಗೆ ಆಡ್ತಾ ಇರ್ತಾರೆ ಅರ್ಜೆಂಟಲ್ಲಿ. ಇವಾಗ ಎರಡೆರಡು ಸೆಟ್ ಬಾಕ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಬಾಕ್ಸ್ಗಳು ಚೇಂಜ್ ಮಾಡಬೇಕು, ಅದನ್ನೇ ಹೇಳ್ತಾಯಿದ್ದೆ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರ ಬ್ಯಾಗು ಲಂಚ್ ಬಾಕ್ ಬ್ಯಾಗು ಮತ್ತು ಬಾಕ್ಸು ಎರಡೂ ತೊಗೋಬೇಕು ಅಂದಿದ್ದಕ್ಕೆ ನಮ್ಮ ಅತ್ತೆ ಮನೆಯಲ್ಲಿ ವರದಕ್ಷಿಣೆ ಕೊಟ್ಟಿರೋದು ಅಂತೆಲ್ಲ ರೇಗಿಸ್ತಾ ಇರ್ತಾರೆ ಅವರು. ಮುಂದೆ ಅದನ್ನೇ ಹೇಳ್ತಾರೆ ನೋಡಿ ಬೇಕಾದರೆ. ಇವಾಗ ವಿಷಲ್ ಅದು ಕೂಗ್ತಾ ಇನ್ನೇನು ಬರುತ್ತೆ ಅನ್ನೋ ಥರ ಆಗಿತ್ತು ಪಲಾವ್ ಕೂಡ. ಅದಕ್ಕೆ ಇದನ್ನೆಲ್ಲ ತುಂಬಿಟ್ಬಿಟ್ಟು ನೆಮ್ಮದಿಯಾಗಿ ಕಾಫಿ ಕುಡಿಯೋಣ ಅಂತೇಳಿ ಕುಡಿತಿದ್ದೆ. ಪುನಿ ವಾಶ್ರೂಮ್ಗೆ ಹೋಗಿರೋರು ಬಂದೇ ಇಲ್ಲ, ಅವರು ಒಂದು ಗಂಟೆ ಆದರೂ ಬರೋಲ್ಲ. ಅದನ್ನೇ ರೇಗಿಸ್ತಾ ಇರ್ತೀನಿ, ಒಂದು ಗಂಟೆ ಹೋಗ್ತೀಯಲ್ಲ ಮಾರಾಯ ಅಂತ. ಈಗ ಪಲಾವ್ ಕೂಡ ಆಯಿತು. ಟಾಯ್ಲೆಟಿಗೆ ಹೋದರೆ ಬೇಗ ಬಿಡಲ್ಲ ಅನ್ನತ್ತ.
ಬರ್ಬೇಕಲ್ಲಿ ಕಳ್ಳೊಳಗಿಂದ ಸೋಸ್ಕೊಂಡು.
ಒಂದು ಗಂಟೆ ಆಯ್ತು ನೀನು ಹೋಗಿ, ಕಾಫಿನೇ ತಣ್ಣಗಾಗೋತು, ಕುಡಿಯೋಕೆ ಹೋಗಿ ಅಲ್ಲೇ ಇಟ್ಟೀನಿ.
ಚಳಿಯ.
ಚಳಿ ಆಗ್ತೈತಾ? ನನಗೇನು ಆಗ್ತಿಲ್ಲಪ್ಪ. ಇವಾಗ ಗಂಟ್ಲು ನೋವು ಹೋಗಿ ಎಲ್ಲ ಕಡೆ. ಸ್ವೆಟರ್ ಆಗ ತಂದ್ಕೊಡೋದ ತಂದ್ಕೊಡೋದೇನವ ಕರಿ. ಹ್ಞೂ ಗೊತ್ತಿದೆ ಫ್ರೆಂಡ್ಸ್, ನನ್ನ ಗಂಡಗೆ ಜಮ್ ನಾನು ಎಡಿಟ್ ಮಾಡೋಕೆ ಕಷ್ಟ ಆಗಲ್ವ ನೀನೇನೋ ಮಾತಾಡಿದ್ರೆ. ಯಾರು ಬೆಂಗಳೂರು ಹಣೆ ಬರ, ನನ್ನ ಗಂಡ ಒಂಬತ್ತು ಗಂಟೆ ತಗೊಂಡು ಮಕ್ಕೊಳ್ಳೋದು. ಪಾ ಚಿರಮೆ ತಿಂಡಿಯಾಗಿ ತಣ್ಣಗಾಗಿ ಎದಳಪ್ಪ ಎದಳಪ್ಪ ಅಂದ್ರೆ ಎದ್ದೇಳ್ತಿರ್ಲಿಲ್ಲ ಊರಲ್ಲಿ. ಹಾಂ ನೆನಪಾಗ್ತೈತಾ? ಒಂಬತ್ತುವರೆ ತನಕ ಸಪ್ಪೆ ತರಕ್ಕೆ ಅವಾಗ ಬಿಸಿಲು ನೆತ್ತಿ ಬಿಸಿಲು ಹೋಗ್ತಿದ್ದಿದ್ದು. ಹಾಂ ಹಾಂ ಅದೊಂದು ಕಾಲ ಬಿಡೆ ಅಂತೀಯ? ಹಾಂ ಏನವ ಒಂಬತ್ತು ಗಂಟೆ ತನಕ ಮಲ್ಕೊಳ್ಳೋದು, ಈಗ ನಿದ್ದೆ ಅನ್ನೋದು ಎಲ್ಲಿ ನೋಡೋದ? ಹ್ಞೂ ಹ್ಞೂ ಆಫ್ ಮಾಡ್ತೀನಿ ನೋಡಿ ಇಲ್ಲಿ ಒಂಬತ್ತು ಗಂಟೆ ತನಕ ಮಲ್ಕೊತಿದ್ದೆ. ಎರಡು ರೂಪಾಯಿ ಆಗ್ತಿದೆ ಮತ್ತೀಗ. ಅಲ್ಲ, ಎರಡು ರೂಪಾಯಿಗೆ ಐದು ರೂಪಾಯಿ ಆಗ್ತಿದೆ. ಕಾಫಿನಲ್ಲಿ ಐದು ರೂಪಾಯಿ, ಐದು ರೂಪಾಯಿಗೆ ಯಾ ನಮ್ಮ ಅಪ್ಪ ಕೊಡ್ತಾನೆ ಐದು ರೂಪಾಯಿಗೆ ಬಿರಿಯಾನಿಯ?
ಬಿರಿಯಾನಿ ತಿನ್ಕೊಂಬ.
ಹಾಂ, ಐದು ರೂಪಾಯಿಗೆ ಹಾಕ್ಬಿಟ್ಟು ಬಂದು ತಿಂಡಿ ಎಂಥದ್ದು ಎಪ್ಪತ್ತೈದು ಸಾವಿರ ದುಡಿದ್ರು ಎಪ್ಪತ್ತೈದು ರೂಪಾಯಿ ಬಂದು ತಡಕತ್ತಿಲ್ಲ.
ಪಾಪ ನನ್ನ ಗಂಡ ಹೆಂಡತಿ ಮಕ್ಳಿಗೋಸ್ಕರ ಎಷ್ಟು ಕಷ್ಟಪಟ್ಟು, ಅಲ್ಲ ಮಕ್ಕಳಲ್ಲ, ಏ ಮಗ, ಮಕ್ಕಳು ಮಾಡಿಯ ಮಗ ಮಾಡಿಯಪ್ಪ.
ಮಕ್ಕಳು.
ನನಗೆ ಸೈಕ್ ಮಾಡ್ತಾನೆ ನನ್ನ ಗಂಡ ಒಂದೊಂದ್ಸತಿ. ಬೇಡ ಬೇಡ, ನಾನೇ ನಿನ್ನ ಲಕ್ಷ್ಮಿ ಬಿಡು.
ಏನು ಬಿಡು ಕೊನೆಯದು.
ಏ ಬಿಡ ಮನೆಯ ಟೆರೆಸ್ ಮೇಲೆ ತತ್ತೀನಿ.
ಎಲ್ಲಿದ್ದೆ ಮತ್ತೆ ಪ್ಯಾಂಟು? ತರಡು ಬೇಗ, ಲೇಟ್ ಆಯ್ತು.
ಹ್ಞೂ ತತ್ತೀನಿ ಇರು. ಹಂಗೆ ಕಮೆಂಟ್ ಕೊಡ್ತೀಯಾ ಇಷ್ಟೇ ಥರ? ಬಾಸುಮತಿ ರೈಸಿನ ಕತೆ ಬೇಡ ಕಣ ಮರ್ಯಾದೆ. ಹ್ಞೂ ಚೆನ್ನಾಗಿ ಕರಿ ಅಕ್ಕಿ ತರ್ಬೇಕಣವ ಶನಿವಾರ. ದಪ್ಪಕ್ಕಿಯನ್ನ ಬರೀ ನಮ್ಮ ಅವ್ವರ ಮಂದಿ ತಿನ್ನಿಸ್ತಾರೆ ಅಂತ ನೀನು ತಿನ್ನಿಸ್ತಾ ಇದೀಯ ಈಗ. ಹ್ಞೂ ನಾವು ಮಾತಾಡ್ತೀಯ ಅದೇ ನಮ್ಮ ಅವ್ವನ ಮನೆ ಸುದ್ದಿ ಆಗ್ಲಿ, ಒಂದು ವರ್ಷ ಮಾತಾಡಿರ್ತೀಯ. ಉಪ್ಪಾಗಿರ್ಬೋದಾ ಅಂತ. ಮೊಸರಿಗೆ ಸರಿಯಾಗುತ್ತೆ, ಮೊಸರು ಹಾಕಿದ್ರೆ. ಒಂದು ಲಂಚ್ ಬ್ಯಾಗ್ ತಗೋಬೇಕು ಫಸ್ಟು. ರೀ ಬ್ಯಾಗ್ ತಂದಿಲ್ವಾ? ಆ
ಬಾ.
ತರ್ಬೇಕು ತಾನೆ? ವಾಟ್ರ್ ಬಾಟ್ಲು ಅದೂನುವೆ
ನೀರಿದಾವು.
ಇದಾವ? ಬ್ಯಾಗ್ ಬೇಕಲ್ಲ ಮತ್ತೆ. ಎರಡಿತ್ತು, ಅದು ಇನ್ನೊಂದು ಏನು ಅಂತ ಗೊತ್ತಿಲ್ಲ.
ನಮ್ಮ ಅತ್ತೆ ಮನೆಗೆ ನಮ್ಮ ಅತ್ತೆ ಮನೆ ವರದಕ್ಷಿಣೆ ಕೊಟ್ಟರು.
ಹಾಂ ಬ್ಯಾಗಾ? ಅಯ್ಯೋ ವರದಕ್ಷಿಣೆ ಕೊಟ್ಟೇ ಇಲ್ಲ, ನೀನು ಇಸ್ಕೊಂಡೇ ಇಲ್ಲ ಅನ್ನೋ ಥರ ಆಡ್ಬಿಡು, ಮುಚ್ಕೊಂಡು ಹೋಗು. ಹ್ಞೂ ವರದಕ್ಷಿಣೆ ಕೊಡದೆ ಮದುವೆ ಆಗಿದ್ರೆ ಹೆಂಗಾಡ ನನ್ನ ಫ್ರೆಂಡ್ ನನ್ನ ಗಂಡ. ವರದಕ್ಷಿಣೆ ಕೊಟ್ಟೆ ಈ ರೇಂಜಿಗೆ, ಕೊಟ್ಟೇ ಇಲ್ಲ ಅನ್ನೋ ಥರ.
ತಡಿ ತಡಿ, ಚಳಿಗೆ ಇಲ್ಲೇ ಸ್ಟಾಪು, ಮುಂದೆ ಹೋಗಂಗಿಲ್ಲ. ನೀಟಾಗಿ ಎರಡು ಕಾಳು ಹಾಕು, ಕೆಡವಿಯ. ಇತ್ಲ ಬೈತ್ಲ ಬೈತ್ಲ
ಏನಾಯ್ತಿದೆ?
ಆಗ್ತಾ
ನೋ ಆಗ್ತೆ ಅದು ಒಂದೆಲ್ಲ ಕಳ್ದೋಯ್ತೆ.
ಎರಡು ಆಗ್ತಾ ಒಂದು ಆಗ್ತಾವ?
ಒಂದ್ ಎಲ್ಲ ಆಗ್ತೆ ನೋಡಿ ಹೆಂಗ್ ತಿಂತಿಲ್ಲ.
ಹ್ಞೂ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಹನ್ನೆರಡುವರೆ, ಮಧ್ಯಾಹ್ನ ಹನ್ನೆರಡುವರೆ.
ಯಾಕಪ್ಪ ನಮ್ಮ
ಬೆಳಗ್ಗೆನ ನೋಡಿದೆಯಲ್ಲ ಸಾಕು, ಹನ್ನೆರಡು ಇಪ್ಪತ್ತಾಗಿದೆ ಇವಾಗ. ಇವಾಗ ಜಸ್ಟ್ ರಿಲ್ಯಾಕ್ಸ್ ಎದ್ದಿದ್ದೀನಿ. ಅಂದರೆ ಬೆಳಗ್ಗೆ ಅಡುಗೆ ತಿಂಡಿ ಮಾಡಿಕೊಟ್ಟು ನಿಧಾನಕ್ಕೆ ಬರಬೇಕು ಅನ್ನೋದು ಅದಕ್ಕೆ. ಮತ್ತೆ ನನ್ನ ಕಾಲು ಚೈನ್ ತುಳ್ದ ಏಟಾಯಿತು ಫ್ರೆಂಡ್ಸ್. ಇವಾಗ ಪುನೀತ್ ಅವ್ರಿಗೆ ಅಡುಗೆ ತಿಂಡಿ ಮಾಡಿಕೊಟ್ಟು ಮಲ್ಕೊಂಬಿಟ್ಟೆ. ಮಾತ್ರೆ ನುಂಗಿ ಕಾಫಿ ಕುಡಿದು ಮಾತ್ರೆ ನುಂಗಿರೋ ಇದಕ್ಕೆ ಫಸ್ಟಿಗೆ ನಿದ್ದೆನೇ ಬಂದ್ಬಿಡ್ತು. ಇನ್ನೂ ಸ್ವಲ್ಪ ಗಂಟು ಸರಿ ಹೋಗಿಲ್ಲ ಫ್ರೆಂಡ್ಸ್, ಒಂಥರ ಸುಸ್ತಿದೆ ಸ್ವಲ್ಪ. ಈಗ ಮನೆ ಕೆಲಸ ಎಲ್ಲ ಮಾಡಬೇಕು. ಪುನರ್ವು ನಾನು ಮಲಗಿರೋದು ನೋಡಿ ಯಾವ ರೇಂಜಿಗೆ ಅರಳಿದ ಹರಡಿದಾನೆ ಅಂದರೆ ಮನೆನ ನಿಜವಾಗ್ಲೂ ಯಪ್ಪ ಮಕ್ಳು ಬೇಕಾ ಅನ್ಸುತ್ತೆ. ಇದನ್ನು ಕ್ಲೀನ್ ಮಾಡೋದು ನೋಡಿರಿ, ಎಲ್ಲೆಲ್ಲಿ ಬಿಸಾಕಿದ್ದಾನೆ, ಈಗ ಎಲ್ಲಿ ಕುತ್ಕೊಂಡು ಆಡ್ತಾ ಇದ್ದಾನೆ. ಸ್ವೆಟ್ರು ಬಿಚ್ಚಾಕಿ ಸ್ವೆಟ್ರು ಹಾಕಿ ಮಲಗಿಸಿದ್ದೆ ರಾತ್ರಿ, ಎಲ್ಲೆಲ್ಲಿ ಬಿಚ್ಚಿ ಎಸ್ತಿದ್ದಾನೆ, ಏನೇನು ಎಲ್ಲೆಲ್ಲಿ ಎಲ್ಲೆಲ್ಲಿ ಎಸ್ತಿದ್ದಾನೆ ಅಂತ ಅವನಿಗೆ ಗೊತ್ತು. ಇನ್ನು ಹಾಸಿಗೆನೂ ಕೂಡ ಸುತ್ತಿಲ್ಲ, ಹಾಸಿಗೆ ಸುತ್ತಬೇಕು ಇವಾಗ. ಹ್ಞೂ ಕನ್ನಡಕ. ಮನೆ ಕಿಚನ್ನು ಕ್ಲೀನ್ ಮಾಡಿಲ್ಲ, ಪಾತ್ರೆನೂ ತೊಳೆದಿಲ್ಲ, ಏನೂ ಮಾಡಿಲ್ಲ ಫ್ರೆಂಡ್ಸ್. ಹುಷಾರಿಲ್ದಿರೋದಕ್ಕೆ ಸುಮ್ಮನೆ ಮಲ್ಕೊಂಬಿಟ್ಟಿದ್ದೆ. ನೋಡಿ ಕಿಚನ್ ಸವಾಸ ಹೆಂಗಾಗೈತೆ ಅಂತ. ಇದನ್ನು ಕ್ಲೀನ್ ಮಾಡೋ ಅಷ್ಟರೊಳಗೆ ಅಷ್ಟೇ ಕತೆ ನಂದು. ಇವಾಗೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬತ್ತೀನಿ. ಇದು ಬೇರೆ ಕಾಮಿಡಿ ನನ್ನ ಮಗು.
ಏ ಕೊಡ ನಂದು.
ಹ್ಞೂ ಹಾಕು ಹಾಕು, ಹಾಂ ಹಾಕು, ನಿಂದೆ ನಂದೇ, ನಾನೇನು ಹಾಕ್ಕೊಳ್ಳಲ್ಲ, ನನಗೇನು ಬೇಡ ಅದು. ಎಲ್ಲಿ ತೋರಿಸು. ವಾವ್ ಕ್ಯೂಟಿ ಬಂಗಾರಿ, ಹೇರ್ ಸ್ಟೈಲ್ ನೋಡೋ ನಿಂದು, ಜುಟ್ಟಾಕ್ಬೋದು ಹಂಗಾಯ್ತು. ಇವಾಗ ಶನಿವಾರ ಮಾಡಿಸ್ಕೋಬೇಕಂತ. ನಮ್ಮ ಫಿಶ್ ಏನು ಮಾಡ್ತಿದೆ, ನಮ್ಮ ಫಿಶ್ಶು ಡಾರ್ಲಿಂಗ್. ಸರಿ, ಇದಕ್ಕೆ ಏನಾರು ಒಂದು ಹೆಸರಿಡು ಅಂತ ಹೇಳಿದ್ದೆ,
ಏನ್ ಹತ್ತಿದ್ರಣ?
ಏನು ಹೆಸರಿಡೋದು?
ಕುಜಲ್ ಹತ್ತಿಲ್ಲ.
ಖುಷಿನಾ?
ಹ್ಮ್.
ಖುಷಿ ಇದ್ದಾಳಲ್ಲ ನಮ್ಮ ಮನೇಲಿ, ಬೇರೆ ಹೆಸರಿಡು.
ಏನ್ ಅಮ್ಮ ಇದು ಖುಷಿ ಅಂತಾನೆ ಹಾಕ್ಲಿರ್ಬೇಕು.
ಹಾಂ ಸರಿ ಬಿಡು, ಖುಷಿ ಅಂತಲೇ ಹೇಳೋಣ. ಖುಷಿ ಅಂತ ಫ್ರೆಂಡ್ಸ್ ಇವತ್ತಿಂದ ಇದ್ರ ನಾಮಕರಣ ಆಗಿದೆ. ಏನವ ಖುಷಿ?
ಯಾವುದು ಖುಷಿ ಅಂತಾನೆ ಕರಿ.
ಓಕೆ, ಯಾವಾಗಲೂ ಖುಷಿ ಅಂತಲೇ ಕರೀತೀನಿ. ಖುಷಿ ಏನು ಮಾಡ್ತಿದೀಯ ಖುಷಿ? ಆಟ ಆಡ್ತವಳೆ. ಹ್ಞೂ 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 ಚೆನ್ನಾಗಿ ಆಡ್ತೈತಿ. ಮೈಂಡ್ ರಿಲ್ಯಾಕ್ಸ್ ಅನಿಸುತ್ತೆ ಫ್ರೆಂಡ್ಸ್ ಇದನ್ನು ನೋಡಿದರೆ. ಒಂದು ಕಡೆಯಿಂದ ಕೆಲಸ ಮಾಡ್ಕೊಂಬಂದ್ಬಿಡ್ತೀನಿ. ಸೊ ವ್ಲಾಗ್ ನೋಡೋಕ್ಕೂ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹ್ಞೂ
ತಾಯಿ ತರ
ಹ್ಞೂ ಹೇಗಿದ್ದೀಯಾ? ಕಾಲು ಮುರ್ಕೊಂಡ್ರೆ ಗೊತ್ತಾಗುತ್ತೆ ಲೊಪ್ಪರ್.
ತಾಯಿ ತರ
ಶಾರ್ಕ್ ಶಾರ್ಕ್ ಥರನಾ? ಹ್ಞೂ ಹ್ಞೂ ಸರಿ.
ಹ್ಮ್.
ಊರಿಂದ ಬಂದ ತಕ್ಷಣನೇ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟೆ ಫ್ರೆಂಡ್ಸ್. ಎಲ್ಲ ಬಾಡೋಗ್ಬಿಟ್ಟಿದ್ದು. ಒಂದು ಐದಾರು ದಿನ ಬಿಟ್ಟೋಗಿದ್ನೆಲ್ಲ, ಬಿಸಿಲು ಜಾಸ್ತಿ ಇತ್ತಲ್ಲ. ಸೊ ಇದೊಂದು ಹೂ ಬಿಟ್ಟಿದೆ, ತೋರಿಸ್ತೀನಿ ಬನ್ನಿ. Tin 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 tin. Colour ಇನ್ನು ಸ್ವಲ್ಪ ಡಾರ್ಕ್ ಇದೆ, ಬಟ್ ಇದರಲ್ಲಿ ಮೊಬೈಲಲ್ಲಿ ಲೈಟಾಗಿ ಕಾಣ್ತಾ ಇದೆ. ಹ್ಞೂ ಹ್ಞೂ ನಡಿ, ಆಟ ಆಡು ನೀನು, ನಾನು ಕೆಲಸ ಮಾಡ್ತೀನಿ. ಟಿನ್ tin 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 tin.
ಕುದಿಗೆ ಇನ್ನೂ ಸ್ವಲ್ಪ
ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮನಿ ಪ್ಲ್ಯಾಂಟ್ ಅಂತೂ ಸಖತ್ತಾಗಿ ಬಂದಿದೆ, ಚಿಗುರಿತಾ ಇದೆ.
ಕುದಿಗೆ ಇನ್ನೂ ಸ್ವಲ್ಪ ನೀರು ಬೇಕು ಅನ್ಸುತ್ತೆ.
ಏನಾ
ಕುದಿಗೆ ಇನ್ನೂ ಸ್ವಲ್ಪ ನೀರು ಹಾಕ್ಲಾ?
ಬೇಡ, ಖುಷಿಗೆ ಸಾಕು. ಮುಕ್ಕಾಲು ಭಾಗ ಹೇಳಿದ್ದವರು, ಸಾಕಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಎರಡು ಗಂಟೆ ಆಗಿದೆ ಟೈಮು.
ಮಂಗಳ
ಪುನರ್ವುದು ಸ್ನಾನ ಆಯಿತು, ಇವಾಗ ಮಲಗ್ತಾ ಇದ್ದೀನಿ. ಅವನಿಗೆ ಫೇವ್ರೆಟ್ ತಾಯಿ ಯಾವುದೋ ಅದನ್ನ ಇಟ್ಕೊಂಡು ಮಲ್ಕೊತಾನೆ. ದಿನ ಒಂದೊಂದು ಇಟ್ಕೊಂಡು ಮಲ್ಕೊತಾನೆ. ದಿನ ಅಪ್ಪನ ಇಟ್ಕೊತಿದ್ದ, ಇವತ್ತು ಇದನ್ನ ಇಟ್ಕೊಂಡಿದ್ದಾನೆ. ಈಗ ಅದನ್ನ ಇಟ್ಕೊಂಡು ಮಲ್ಕದಾ?
ಏನ್ ಇಟ್ಟಾಗುತ್ತೋ ಅದನ್ನ ತಗಂತೀನಿ ಅಮ್ಮ.
ಹೌದು ಹೌದಾ?
ಏನೇನು ಇಟ್ಟಾಗುತ್ತೋ ಅದನ್ನ ತಗಂತೀನಿ.
ಹಾಂ, ನಂದು ಇನ್ನೂ ಕೆಲಸ ಆಗಿಲ್ಲ ಫ್ರೆಂಡ್ಸ್, ಅರ್ಧ ಬರ್ಧ ಆಗಿದೆ. ಪಾತ್ರೆ ಎಲ್ಲ ತೊಳೆದಾಯಿತು, ಒಂದು ಸ್ನಾನ ಆಯಿತು. ಮನೆ ಕ್ಲೀನಿಂಗ್ ಇನ್ನೂ ಮಾಡಿಲ್ಲ, ಮನೆ ಕ್ಲೀನಿಂಗ್ ಐತೆ. ಥೋ ಎಲ್ಲಮ್ಮ ಬಾರಮ್ಮ ಈ ಕಡೆ. ಸೂಪರ್ ಹೀರೋ ಪುನರ್ವಗೌಡ. ಇನ್ನು ಇದು ಭಾನುವಾರ ತೊಗೊಂಬಂದಿರೋದು, ಆದರೆ ಶುಕ್ರವಾರ ಬೇಯಿಸ್ತಾ ಇದ್ದೀನಿ. ಅಂದರೆ ಏನಾಗಿರಲಿಲ್ಲ, ಅಂದರೆ ಇನ್ನು ಹಸಿ ಜೋಳ, ಅಂದರೆ ಎಳೆ ಜೋಳ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಹೊಟ್ಟೆ ಬೇರೆ ಹಸ್ತಿತ್ತು, ಸ್ವಲ್ಪ ಪಲಾವಿತ್ತು, ಅದನ್ನೇ ತಿನ್ಕೊಂಡೆ. ಒಬ್ಳಿಗೆ ಮಾಡೋದು ಯಾರು ಅಂತ. ಹಂಗಾಗಿ ಈಗ ಬೇಯಿಸ್ತಿದ್ದೀನಿ. ಚೆನ್ನಾಗಿ ಬೆಂದಿದೆ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಆಮೇಲೆ ಈಗ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆರು ಮುಕ್ಕಾಲು ಟೈಮ್ ಆಗಿದೆ, ಆರು ಮುಕ್ಕಾಲು ಏಳು ಗಂಟೆ ಅಂದ್ಕೊಳ್ಳಿ. ಇವಾಗ ಪುನರ್ವಿ ಏನಾರು ಕೊಡು ಏನಾರು ಕೊಡು ಅಂತ ಇದ್ದ. ಮನೇಲೆಲ್ಲ ಖಾಲಿ ಆಗಿಬಿಟ್ಟಿದೆ, ಹಾಲ್ಕೋ ಮಾತ್ರ ಇತ್ತು. ಹಾಲ್ಕೋನೇ ತಿಂದ್ಬಿಡ್ತಾನೆ ಬರೀ. ಅದು ನನಗೆ ಬರೀ ಸ್ವೀಟನ್ನೇ ಕೊಡೋಕ್ಕೆ ಸ್ವಲ್ಪ ಇದಾಗುತ್ತೆ. ಹಂಗಾಗಿ ಇವಾಗ ಪಪ್ಪಾಯ ಹಣ್ಣು ಕೊಡ್ತಾಯಿದ್ದೀನಿ. ಹಾಂ, ಪಪ್ಪಾಯಿ ಬೇಕು ಅಂತ ಅಂದ, ಹಂಗಾಗಿ ಈಗ ಎರಿತಾ ಇದ್ದೀನಿ. ಇದು ದೊಡ್ಡದು, ಇದು ಸುಮಾರು ಇದು ಒಂದೇ ಒಂದೂವರೆ ಕೆ ಜಿ ಎರಡು ಕೆ ಜಿ ಬರುತ್ತೇನೋ. ಅದು ನೋಡೋಕೆ ಹಂಗೆ ಕಾಣ್ತಿದೆ ಅಷ್ಟೇ, ತುಂಬ ದೊಡ್ಡದು. ಹಂಗಾಗಿ ಈಗ ಎಲ್ಲ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ಎರೆದು ತೊಳ್ಕೊಬರೋಕೆ ಹೋಗ್ತೀನಿ ಆಚೆ. ತೊಳ್ಕೊಂಬಂದು ಮತ್ತೆ ಅವನಿಗೆ ಕೊಡಬೇಕು.
ಪಪ್ಪಾಯ ಹಣ್ಣಂತೂ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆಯಿಂದ ಹಿಡಿದು ತೂಕ ಇಳಿಸೋವರೆಗೂ ಕೂಡ ನಿಜವಾಗ್ಲೂ ಆ ಪ್ರಕ್ರಿಯೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಪಪ್ಪಾಯ ಹಣ್ಣು ತುಂಬಾ ಈಸಿ ಬೆಳೆಯೋದು ಕೂಡ. ಮನೆ ಹಿತ್ತಲಲ್ಲಿ ಬರೀ ಬೀಜ ಎಸೆದ್ರೆ ಸಾಕು, ಉಟ್ಕೊಂಡ್ಬಿಡುತ್ತೆ. ಇನ್ನು ಪ್ರತಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ ಇದನ್ನು ತಿನ್ನೋದ್ರಿಂದ. ತೂಕ ನಿರ್ವಹಣೆಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಚರ್ಮದ ರೋಗಕ್ಕೆ ಮತ್ತು ಉರಿಯೂತ ಉರಿಯೂತ ಆಗ್ತಾ ಇರುತ್ತಲ್ಲ, ಸೊ ಅದಕ್ಕೆ ಮತ್ತು ಹಾರ್ಟ್ಗೂ ಅಷ್ಟೇ ತುಂಬ ಒಳ್ಳೆಯದು ಇದು ತಿನ್ನೋದ್ರಿಂದ. ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಕಣ್ಣಿಗಂತೂ ನಿಜವಾಗ್ಲೂ ಗೊತ್ತಿರೋ ಹಾಗೆ ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಕಣ್ಣು ದೃಷ್ಟಿ ಸ್ವಲ್ಪ ಕಡಿಮೆ ಆಗ್ತಿದೆ ಅನ್ನೋರು ತುಂಬಾ ಪಪ್ಪಾಯ ಹಣ್ಣು ತಿಂತಾರೆ. ಮತ್ತು ಇದು ತುಂಬಾ ಒಂಥರ ರೈಟ್ ಕಡಿಮೆ ಅಂತಲೇ ಹೇಳ್ಬೋದು. ಎಲ್ಲ ಹಣ್ಣುಗಳಿಗೂ ಹೋಲಿಸ್ಕೊಂಡ್ರೆ ಪಪ್ಪಾಯ ಹಣ್ಣು ಕಡಿಮೆ ಮತ್ತು ಹಳ್ಳಿಗಳಲ್ಲಂತೂ ತುಂಬ ಬೇಗ ಸಿಗುತ್ತೆ ಇದು. ಹಾಗಾಗಿ ಸಿಗೋದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ನಮಗೂ ಕೂಡ. ಇನ್ನು ಮನೇಲಿ ಮಕ್ಕಳಿದ್ರಂತೂ ನಿಜವಾಗ್ಲೂ ಯಪ್ಪಾ, ಅವ್ರು ಕೇಳಿದೆಲ್ಲ ಕೊಟ್ಟರು ಕೂಡ ಈ ಥರ ತರಲೆಗಳು ಮಾಡ್ತಾಯಿರ್ತಾರೆ. ಅದು ಅವನನ್ನೇ ಮುಚ್ಚಾಕೊಳ್ಳೋವಷ್ಟು ದೊಡ್ಡ ಟಬ್ಬು. ಆ ಟಬ್ಬಲ್ಲಿ ಒಂದು ಟಬ್ಬು ಅವ್ನಿಗೆ ಆಟ ಸಾಮಾನು ತೆಕ್ಕೊಟ್ಟಿದ್ದೀನಿ. ಇನ್ನೂ ಒಂದು ಮೂರು ನಾಲ್ಕು ಚೀಲ ಸಜ್ಜೆ ಮೇಲಿದ್ದಾವೆ. ಅವ್ನು ಬೇಕಾಗಿರೋ ಟಾಯ್ಸ್ನೆಲ್ಲ ತುಂಬಿಟ್ಟೆ. ಆ ಬೇಕು ಅಂತ ಕೇಳಿದೆ, ಬೇಡ ಅಂದ. ಅವಾಗೆಲ್ಲ ತುಂಬಿಟ್ಟಿದ್ದೀನಿ. ಮತ್ತೆ ಇವಾಗ ನನಗೆ ಗ್ಯಾಸ್ಟ್ರಿಕ್ ಆಗಿ ಸ್ವಲ್ಪ ಸುಧಾರಿಸ್ಕೋತಾ ಇದ್ದೀನಿ. ಆಲ್ರೆಡಿ ಮತ್ತೆ ಒಂದು ಕೆಲಸ ಕೊಡ್ತಿದ್ದಾನೆ. ಸುಮ್ಮನೆ ಸುರಿದ ಮಲ್ಕೊಂಡ ನೋಡಿ. ಅಲ್ಲಿ ಆಟನೂ ಆಡ್ತಾಯಿಲ್ಲ, ಬರೀ ಅವನು ಏನು ಏನಾದರೂ ಒಂದು ತರಲೆ ಮಾಡ್ತಾ ಇರಬೇಕು. ಒಟ್ಟು ನನಗೆ ಫುಲ್ಲು ರೋಸೆಲ್ಲ ನೀನೇ ಬೇಕು ಅಂತ ಹಠ ಮಾಡಲ್ಲ, ಆದರೆ ಈ ಥರ ತರಲೆಗಳನ್ನಂತೂ ತುಂಬ ಮಾಡ್ತಾ ಇರ್ತಾನೆ ಅವನು.
ಅಕ್ಕ, ಅಪ್ಪನ ಚಪ್ಪಕ್ಕ
ಹ್ಞೂ ಯಾಕೋ ನಂಗೆ ಹೊಟ್ಟೆ ನೋಯ್ತೈತೆ. ಹ್ಞೂ ಹ್ಞೂ ಕಣ್ಣಿಗೆ ಬಿತ್ತಾ ಹಂಗಾಡಿರೆ?
ಕಚ್ಚುಡುತ್ತೆ ನಾಯಿ.
ಹ್ಞೂ ಏನಾಯಿತು ಅಂದರೆ, ಬೆಳಗ್ಗೆ ಪಲಾವ್ ಮಾಡಿದ್ದೆ, ಮತ್ತು ಮಧ್ಯಾಹ್ನಕ್ಕೆ ನೆನ್ನೆ ಕಡಲೆಕಾಳು ಸಾರಿಗೆ ಪುನಿ ಅವ್ರನ್ನ ಕೇಳಿ ಬಿಟ್ಟಿದ್ದೆ. ಹ್ಞೂ ಸರಿ ಅದಕ್ಕೆ ಬಿಡು ಅಂತ ಹೇಳಿದರು. ಸೊ ಹಾಗಾಗಿ ಕಡಲೆಕಾಳು ಸಾರಿಗೆ ಬಿಟ್ಟಿದ್ದೆ. ಪಲಾವ್ ಇತ್ತು ಬೆಳಗ್ಗೆದು. ಸೊ ಹಾಗಾಗಿ ಪಲಾವ್ನ ತಿಂದು ಪುನರ್ವಿಗೆ ಸ್ವಲ್ಪ ತುಪ್ಪ ಮುದ್ದೆ ಮಾಡಿ ತಿನ್ನಿಸಿದೆ. ಪಲಾವ್ ವೇಸ್ಟ್ ಆಗುತ್ತಲ್ಲ ಅಂತ ತಿಂದೆ. ಅದಕ್ಕೆ ಅವರೆಕಾಳೆಲ್ಲ ಹಾಕಿದ್ನಲ್ಲ, ಸ್ವಲ್ಪ ಮಸಾಲೆ ಹಾಕಿರ್ತೀನಲ್ಲ, ಏನು ಜಾಸ್ತಿ ಹಾಕಿರ್ಲಿಲ್ಲ, ಆದರೂ ಕೂಡ ಮಸಾಲೆ ಹಾಕಿರ್ತೀನಲ್ಲ, ಅವರೆಕಾಳು ಹಾಕಿದ್ನಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಯಿತು. ಆಮೇಲೆ ಅಂದರೆ ಅದು ತಿಂದಾಗಲಿಲ್ಲ. ಆಮೇಲೆ ಮಧ್ಯಾಹ್ನ ನಾಲ್ಕು ಗಂಟೆಲಿ ತುಂಬ ಹೊಟ್ಟೆ ಹಸ್ತಿತ್ತು. ಹಾಗಾಗಿ ಜೋಳ ತಂದಿದ್ದೆ ಊರಿಂದ, ಜೋಳ ಬೇಯಿಸ್ದೆ. ಜೋಳ ಬೇಯಿಸಿ ತಿಂದರೆ ಅದು ಫುಲ್ ಗ್ಯಾಸ್ಟ್ರಿಕ್ ಆಗೋಗ್ಬಿಟ್ಟಿದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಪುನರ್ವು ಪಪ್ಪಾಯಿ ಕೇಳ್ದ, ಅವನಿಗೆ ಕಟ್ ಮಾಡಿಕೊಂಡು ಒಂದು ಪಪ್ಪಾಯ ಇದು ಗ್ಯಾಸ್ಟ್ರಿಕ್ ಮಾತ್ರೆ ನುಂಗಿ ಪಪ್ಪಾಯ ಹಣ್ಣು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆದಮೇಲೆ ಇವಾಗ ಒಂಚೂರು ಪರವಾಗಿಲ್ಲ. ನನಗೆ ಹೊಟ್ಟೆ ನೋವಿಗಿಂತ ಬೆನ್ನು ನೋವು ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಗ್ಯಾಸ್ಟ್ರಿಕ್ ಆದರೆ ಸಖತ್ತು ಬೆನ್ನು ಈ ಕಡೆ ಬೆನ್ನು ಈ ಕಡೆ ನೋವು ಬರುತ್ತೆ ಜಾಸ್ತಿ, ಕೂತ್ಕೊಳ್ಳೋಕ್ಕಾಗಲ್ಲ ಏನಿಲ್ಲ. ಸೊಂಟದ ಸೊಂಟ ನೋವು ಬರ್ ಸೊಂಟದಿಂದ ಮೇಲೆ ಬೆನ್ನು ನೋವು ಬರುತ್ತೆ ಸಿಕ್ಕಾಪಟ್ಟೆ, ತಡ್ಕೊಳಕ್ಕಾಗಲ್ಲ, ಹಂಗಾಗ್ಬಿಟ್ಟಿತ್ತು. ಇವಾಗ ಹೆಂಗಂಗೋ ಒಂದು ಶೀಟು ಇದನ್ನ ತಂದಿಟ್ಟಿದ್ರು ಪುನಿ, ಏನು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ನ. ಹಾಗಾಗಿ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ನುಂಗಿ ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದ್ಮೇಲೆ ಇವಾಗ ಅಡುಗೆ ಮಾಡೋಣ ಅಂತೇಳಿ ಮ ಅಂದ್ಕೊಂಡೆ. ಇವತ್ತು ಸಾಂಬಾರು ಬೇರೆ ಇಲ್ಲ, ಅದಕ್ಕೆ ಲೈಟಾಗಿ ಉಪ್ಪು ಹುಳಿ ಖಾರ ಎಲ್ಲ ಇಲ್ದೇ ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಿಂಪಲಾಗಿ. ನಮ್ಮ ಕಡೆ ಹಾಲು ಬಜ್ಜಿ ಕಾಯಿ ಬಜ್ಜಿ ಇವೇ ಫೇಮಸ್ಸು ಒಂದೊತ್ತಿಗೆ. ಮೊಟ್ಟೆ ಸಾರು ಮಾಡೋಣ ಅಂತ ಅಂದ್ಕೊಂಡೆ, ಮೊಟ್ಟೆ ಸಾರು ಮತ್ತೆ ಗ್ಯಾಸ್ಟ್ರಿಕ್ ಆದರೆ ಅಂತ ಹೇಳಿ ಲೈಟಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಹಸಿರು ಮೆಣಸಿನ್ಕಾಯಿ ಹಾಕಲ್ಲ ಕಾಯಿ ಬಜ್ಜಿಗೆ, ಖಾರದ ಪುಡಿ ಹಾಕಿ ಸ್ವಲ್ಪ ಹುಳಿ ಎಲ್ಲ ಕಡಿಮೆ ಹಾಕಿ ಖಾರ ಕಡಿಮೆ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಆಲ್ರೆಡಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಈಗ ಮಧ್ಯದಲ್ಲಿ ಬರೀ ಕೆಲಸ ಆಯಿತು. ಆಮೇಲೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಸಿ ಟಿ ರವಿ ಬಗ್ಗೆ ನ್ಯೂಸಲ್ಲಿ ನೋಡ್ತಾ ಹಿಂಗೆ ಟೈಮ್ ಪಾಸ್ ಆಗೋಯ್ತು. ಟೈಮ್ ಆಗಿದೆ ಗೊತ್ತಾಗಿಲ್ಲ. ಆಮೇಲೆ ಹಸು ಅಂತ ಜೋಳ ಬೇಯಿಸ್ಕೊಂಡ್ರೆ ಅದೊಂದು ದೊಡ್ಡ ಕತೆ ಆಯಿತು. ಸೊ ಬನ್ನಿ ವ್ಲಾಗ್ ಹೇಗೋಗುತ್ತೆ ನೋಡೋಣ. ಪುನಿ ಹತ್ತು ಗಂಟೆ ಡ್ರಾಪ್ ಹಾಕೊಂಡು ಬರ್ತಾರಂತೆ ಇವತ್ತು, ಮೇ ಬಿ ಬೇಗ ಬರಬಹುದು. ಸೊ ಬರೋಷ್ಟರೊಳಗೆ ಸ್ವಲ್ಪ ನನಗೂ ಹೊಟ್ಟೆ ಹಸ್ತಿದೆ. ಏಳುವರೆ ಏಳು ಮುಕ್ಕಾಲಾಗಿದೆ ಇವಾಗ ಟೈಮು. ಸ್ವಲ್ಪ ಪಲಾವ್ ಇತ್ತು ಅಂತ ಹೇಳಿ ಅದನ್ನೇ ಮ್ಯಾನೇಜ್ ಮಾಡ್ಕೊಂಡು ತಿಂದೆ. ಅದು ನೋಡಿ ಹೆವಿ ಗ್ಯಾಸ್ಟ್ರಿಕ್ ಆಗೈತೆ. ಒಬ್ಳಿಗೆ ಏನು ಮಾಡೋದು ಅಂತ ಬೇಜಾರಿಗಷ್ಟೇ ಫ್ರೆಂಡ್ಸ್, ಏನು ಮಾಡೋದು ತಲೆ ಕೆಟ್ಟೋಗುತ್ತೆ. ಸೊ ಹಾಗಾಗಿ ಇವಾಗ ಅಡುಗೆ ಮಾಡಬೇಕು, ಕಾಯಿ ಬಜ್ಜಿ ಮಾಡೋಣ ಬನ್ನಿ. ನೋಡಿ ಈ ಥರ ಮರಿ ಹಾಕ್ಬಿಟ್ಟೈತೆ ಕಾಯಿ. ಅವಾಗ ಚಿಕ್ಕ ಮಕ್ಕಳಲ್ಲಿ ವಿಷಲ್ ಬೇರೆ ಹೊಡಿತು, ಆಫ್ ಮಾಡ್ತೀನಿ ರೀ. ಅನ್ನ ಆಯಿತು ಫ್ರೆಂಡ್ಸ್, ಸಾರು ಮುದ್ದೆ ಮಾಡ್ಬೇಕಷ್ಟೇ. ಆಯ್ತು, ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ತೆಂಗಿನಕಾಯಿ ಸೊಸೆಗೆ ಹೂಣಾಕಾರಲ್ಲ, ಅವಾಗ ತೆಗಿಯೋರು. ಯಾವ್ದು ಮೊಳಕೆ ಬಂದಿಲ್ಲ ಅದರೊಳಗೆ ಈ ಥರ ಗೂಬು ಅಂತ ಅಂದ್ ಕಾಯಿ ಗೂಬು ಅಂತ ಅನ್ನೋವು. ಆಮೇಲೆ ಹ್ಞೂ ಅದೇ ಅಂತಿದ್ದಿದ್ದು ಕಾಯಿ ಗೂಬು ನೆನಪಿದೆ. ನಿನ್ನೆ ಸುಳಿದ್ರು ಪುನಿ, ನೆನ್ ಮೊನ್ನೆ ಮೊನ್ನೆನೂ ಇದೇ ಥರ ಇತ್ತು, ಇವತ್ತು ಇದೇ ಥರ ಐತೆ. ಸುಮಾರು ತಿಂಗಳುಗಳಾಗ್ಬಿಡ್ತಲ್ಲ ಕಾಯಿ ತೊಗೊಂಬಂದು. ನಾನು ಅಮ್ಮನ ಮನೇಲಿ ತೊಗೊಂಬಂದಿದ್ದು ಕಾಯಿ ಇವು ಸುಮಾರು ಒಂದು ಆರೇಳು ತಿಂಗಳೈತೆ. ಅಂದರೆ ಸ್ಟಾರ್ಟಿಂಗ್ ಬಂದಾಗ ತಂದ್ವಲ್ಲ ಅವಾಗ ತಂದಿದ್ದು. ಎಷ್ಟು ಚೆನ್ನಾಗಿ ಇದು ಬಿಟ್ಟಿದೆ ನೋಡಿ. ಪುನಿ ತಿಂದ್ಬಿಟ್ರು ನೆನ್ನೆ, ಚೆನ್ನಾಗಿರುತ್ತೆ ಏನಾಗಲ್ಲ ಅದು ಅಂತ. ನಾನು ತಿನ್ನಲ್ಲ ಫ್ರೆಂಡ್ಸ್, ಕೆಮ್ಮು ಬೇರೆ ಹತ್ತೈತೆ, ನಾನು ತಿನ್ನಲ್ಲ. ರುಚಿಯಾಗಿರುತ್ತಂತೆ. ನಾನು ಸಣ್ಣ ಮಕ್ಕಳೆಲ್ಲ ತಿಂದೀನಿ, ಇವಾಗ ರೀಸೆಂಟಾಗೆಲ್ಲೂ ತಿಂದಿಲ್ಲ ಅಷ್ಟೇ. ಅವಾಗೆಲ್ಲ ನಮ್ಮಪ್ಪ ಸೊಸೆ ಮನೆ ಬಡ್ಡನೆ ಸೊಸೆ ಹಾಕೋದು, ಅಂದರೆ ಕಾಯಿ ಉಣೋದು. ಅವಾಗ ಯಾವುದು ಮೊಳಕೆ ಬಂದಿಲ್ಲ ಅದ್ರಲ್ಲಿ ಹಿಂಗಿರೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ನಿಮಗೆ ನೆನಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮಿಸ್ ಮಾಡಿಬಿಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿರಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಯಾರು ಕಮೆಂಟ್ ಮಾಡ್ತಾರೆ ಯಾರು ಕಮೆಂಟ್ ಮಾಡ್ತಾರೆ ಅಂತ. ಸೊ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸು ನೋಡಿ. ಈಗ ಸಾಂಬಾರು ಮಾಡೋಣ ಬನ್ನಿ.
ಟೈಮರ್ ಆನ್ ಮಾಡು.
ಟೈಮರು ಓ, ಇದೆಲ್ಲ ಎಲ್ಲಿ ಕಲ್ತೆ ಬಂಗಾರಿ ನೀನು?
ಹ್ಮ್ ಟೈಮರ್ ನಿನಗೆ ಗೊತ್ತಿಲ್ವಾ?
ಹಾಂ
ಕ್ಯಾಮರಾ ಅಂತ ಗೊತ್ತಿಲ್ವಾ?
ಇಲ್ಲಪ್ಪ.
ಹಂಗಂದ್ರೆ ಕ್ಯಾಮ್ರಾ ಕ್ಯಾಮ್ರಾ
ಕ್ಯಾಮ್ಲಾ ಕ್ಯಾಮ್ಲಾ
ಫೋಟೋ ತೆಗಿತೀವಲ್ಲ ಅದು.
ಹಾಂ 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 ಹಾಂ
ನಿಂಗೆ ಅಷ್ಟು ಗೊತ್ತಿಲ್ಲಮ್ಮ.
ಇಲ್ಲ ಮಗನೇ, ನಂಗೆ ಅಷ್ಟು ಗೊತ್ತಿಲ್ಲ.
ಮೋಟು ಪುತ್ತ ನೋಡಿದ್ದೆ, ನೀನು ನೋಡಿಲ್ಲ.
ಹೌದಾ? ಸಾಕನ್ನ? ನೀವು ಸ್ವಲ್ಪ ಹಾಕ್ಲಾ?
ಹ್ಞೂ ಒಂದ್ ಸ್ವಲ್ಪ.
ಪೂರ್ತಿ ತಿಂದು ಖಾಲಿ ಮಾಡ್ಬೇಕು, ಸುಡುತ್ತೆ, ಕೈ ಹಾಕ್ಬಾರ್ದು ಆಯ್ತಾ?
ಹ್ಞೂ ಹ್ಞೂ ಅದು ತುಪ್ಪ ಹಾಕು.
ತುಪ್ಪನ ಹಾಕ್ತೀನಿ ಫ್ರೆಂಡ್ಸ್. ನನ್ನ ಮಗುಗೆ ಹೊಟ್ಟೆ ಹಸಿತಂತೆ, ಅದಕ್ಕೆ ಸ್ವಲ್ಪ ತುಪ್ಪ ಅನ್ನ ಹಾಕ್ಕೊಡ್ತಿದ್ದೀನಿ.
ಎಲ್ಲ ಎಲ್ಲಿ ಪೀಸ್ ಹಾಕಮ್ಮ?
ಏನಮ್ಮ?
ಏನ್ ಘಮ ಘಮ ವಾಸನೆ ಬರ್ತಿತ್ತಮ್ಮ ಇದ್ರಲ್ಲಿ.
ಹೌದೇನಮ್ಮ?
ಹ್ಮ್
ಘಮ ಘಮ.
ಮೋಟು ಅಂತಾನಲ್ಲ, ಘಮ ಘಮ.
ಹ್ಞೂ ಪೂರ್ತಿ ತಿಂದು ಖಾಲಿ ಮಾಡಬೇಕು, ಓಕೆನಾ?
ಹ್ಮ್ ಆಯ್ತು ಕೊಡಮ್ಮ.
ಹ್ಞೂ ಮಾಡಿಸ್ಕೊಡ್ತೀನಿ.
ಅದೇ ನಾ ಊಟ ಮಾಡಿ ಬರ್ತೀನಿ.
ಹಾಂ ಮಾಡ್ಬಿಡು. ಇನ್ನು ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಇದು ತಪ್ಪಲಿ ಯಾಕೆ ಹಿಂಗೆ ಕಪ್ಪಗಾಗಿದೆ ಅಂತಲೇ ಅನ್ಕೋಬೋದು. ಅದು ಒಂದು ಸಲ ಒಗ್ಗರಣೆ ಸೇರಿಸ್ಬಿಟ್ಟು ಆ ಥರ ಆಗಿದೆ, ಏನೇ ಉಜ್ಜಿದ್ರೂ ಹೋಗ್ತಾ ಇಲ್ಲ. ಹಾಗಾಗಿ ಆನ್ಲೈನಲ್ಲಿ ಸ್ವಲ್ಪ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಅಂದರೆ ಚೆನ್ನಾಗಿರೋ ಪಾತ್ರೆಗಳನ್ನ, ಚೆನ್ನಾಗಿರೋದಿದೆ, ಬಟ್ ಅಂದರೆ ನನಗೆ ಪುಟ್ಟ ಪುಟ್ಟದ್ದು ಬೇಕು, ಅಂದರೆ ಇಬ್ಬರಿಗೆ ಮಾಡೋದ್ರಿಂದ ಸ್ವಲ್ಪ ಪುಟ್ಟ ಪುಟ್ಟದಾದರೆ ನಮಗೆ ಅಡ್ಕವಾಗಿರುತ್ತೆ ಅಂತ ಹೇಳಿ. ಸೊ ಈಗ ಕಾಯಿ ಬಜ್ಜಿಗೆ ಕಾಯಿ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಹುಣಸೆಹಣ್ಣು, ಕಡಲೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೂ ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಗಟ್ಟಿಗೋಗು ಗಟ್ಟಿಗೋಸ್ಕರ ಕಡಲೆ ಹಾಕ್ಕೊಳ್ಳೋದು. ಇದೆಲ್ಲ ಆದಮೇಲೆ ಖಾರ ಕುದಿಸಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಬಟ್ ಕೆಲವೊಬ್ಬರಿಗೆ ಇದು ಇಷ್ಟ ಆಗಲ್ಲ, ಬಟ್ ಕೆಲವೊಬ್ಬರಿಗೆ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಆದರೆ ನಮ್ಮ ಅಪ್ಪನಿಗಂತೂ ಇಷ್ಟ ಆಗಲ್ಲ. ಕಾಯಿ ಬಜ್ಜಿ ನೆನಪಾದಾಗೆಲ್ಲ ನನಗೆ ನಮ್ಮಪ್ಪ ನೆನಪಾಗ್ತಾರೆ. ನಮ್ಮಪ್ಪಗೆ ಕಾಯಿ ಬಜ್ಜಿ ಅಂದ್ರೇ ಆಗಲ್ಲ, ಸಿಟ್ಟು ಸಿಟ್ಟು ಮಾಡ್ತಾರೆ ಊಟ ಮಾಡೋದಕ್ಕೆ, ಊಟನೇ ಮಾಡೋದಿಲ್ಲ ಕಾಯಿ ಬಜ್ಜಿ ಅಂತಂದರೆ. ಕಾಯಿ ಬಜ್ಜಿ ಕೆಲವೊಂದು ಸಾರುಗಳು ಅವ್ರಿಗೆ ಹೆಸ್ರು ಕಾಳು ಹುಳಿ ಈ ಥರ ಇಷ್ಟ ಆಗಲ್ಲ, ಬಟ್ ನನಗೆ ಆ ಹೆಸ್ರು ಆಪೋಸಿಟು ನನಗೆ ತುಂಬಾ ಇಷ್ಟ ಹೆಸ್ರು ಕಾಳು ಹುಳಿ, ಕಾಯಿ ಬಜ್ಜಿ ಎಲ್ಲ. ಕಾಯಿ ಬಜ್ಜಿ ಮಾಡಿದಾಗೆಲ್ಲ ನಮ್ಮ ಅಣ್ಣನ ಧ್ಯಾನ ಮಾಡ್ಕೊತಿರ್ತೀನಿ ನಾನು. ಅಂದರೆ ನಮ್ಮಪ್ಪನ ನಾವು ಅಣ್ಣ ಅಂತೀವಿ. ಸೊ ಕೆಲವೊಬ್ರು ಎಲ್ಲ ನಾನು ಗಮನಿಸ್ದಂಗೆ ಅಣ್ಣ ಅಂತಲೇ ಅನ್ನೋದು ನಮ್ಮ ಕಡೆ ಎಲ್ಲ ಜಾಸ್ತಿ, ಅಪ್ಪ ಅಂತ ಅಷ್ಟು ಅನ್ನೋದಿಲ್ಲ. ಅಣ್ಣನ ಇದರಲ್ಲೇ ಒಂದು ಕಿಕ್ಕಿದೆ ನನಗೆ. ಸೊ ಈಗ ಸಾಂಬಾರೆಲ್ಲ ರೆಡಿ ಆಯಿತು, ಅನ್ನ ಆಗಿದೆ, ಮುದ್ದೆ ಅಂದರೆ ಆಲ್ಟ್ ಬಾಕ್ಸಿಗೆ ಹಾಕಿಟ್ಟಿದ್ನಲ್ಲ, ಸೊ ಹಾಗಾಗಿ ಅನ್ನನೂ ಆಲ್ಟ್ ಬಾಕ್ಸಿಗೆ ಹಾಕಿಟ್ಟಿರ್ತೀನಿ ಪುನಿಗೆ ಅಂತ. ಸೊ ಹಾಗಾಗಿ ಈಗ ಊಟ ಮಾಡಿ ಮುದ್ದೆ ತಿಂದು ಈಗ ಅನ್ನ ಇಟ್ಕೊತಾ ಇದ್ದೀನಿ. ಪುನರ್ವಿಗೂ ಹಂಗೆ ಜೊತೆಲಿ ತಿನ್ನಿಸ್ತಾ ಇದ್ದೀನಿ. ಅವನು ತುಪ್ಪನ ತಿಂದಿರೋದ್ರಿಂದ ಅವನು ಅಷ್ಟು ತಿಂತಾ ಇಲ್ಲ, ಬರೀ ಅನ್ನ ಮಾತ್ರ. ಸೊ ಸ್ವಲ್ಪ ತಿಂತಾ ಇದ್ದ, ಅದು ಬೈದು ಅಂದರೆ ಇವಾಗಿನ ತುಪ್ಪನ ತಿಂತಾ ಇದ್ನ ತಿಂದಿದ್ನಲ್ಲ, ಸೊ ಹಾಗಾಗಿ ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಅನ್ನ ಫುಲ್ ಖಾಲಿ ಮಾಡಿದ್ದ ನಾನು ಹಾಕ್ಕೊಟ್ಟಿದ್ದು, ಹಂಗಾಗಿ ಹೊಟ್ಟೆ ತುಂಬ ತಿಂದಿದ್ದಾನೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಮಲಗುವಾಗ ಹಾಲು ಕುಡ್ಸಿದ್ರೆ ಆಯಿತು ಅಂತ ಹೇಳಿ. ಇವತ್ತು ಅವ್ರ ಮಾವ ಬರೋ ಚಾನ್ಸಸ್ ಇದೆ, ಅಂದರೆ ಬರ್ತೀನಿ ಅಂತ ಹೇಳಿದ್ದ ಮಧ್ಯಾಹ್ನ, ಆದರೆ ಪುನರ್ವಿಗೆ ಹೇಳ್ಬೇಡ ಅಂತ ಹೇಳಿದ್ದ. ಅವ್ನಿಗೆ ಸರ್ಪ್ರೈಸ್ ಕೊಡೋಣ, ಅವನು ಏನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ ನೋಡೋಣ, ಅವನ ಹತ್ರ ಬೈಸ್ಕೊಳ್ಳೋಕೆ ಚಂದ ಅಂತ ಹೇಳಿ ಹೇಳಿದ್ದ. ಇವಾಗ ಬಂದ ಅವನು.
ಈಗ ಸಾಹೇಬರು ಬಂದರು. ಅವನು ಯಾರಾದರೂ ಬರಲಿ, ಅನ್ ಪುನಿ ಅಥವಾ ನಮ್ಮಣ್ಣ ಕೇಳ್ತಾರೆ ಏನು ತರಲಿ ಅಂತ ಹೇಳಿ ಫೋನ್ ಪುನ ಪುನರ್ವು ಕಾಲ್ ಮಾಡಿ ಇವನು ಕೇಳ್ತಿದ್ದ, ಇವನು ಬ್ರೆಡ್ಡು ಚಾಕ್ಲೇಟ್ ಎಲ್ಲ ಅಂತ ಹೇಳ್ತಾ ಇದ್ದ. ಅಲ್ಲಿ ಟಿ ವಿ ಸ್ಟ್ಯಾಂಡ್ ಪಕ್ಕ ರಂಗೋಲಿ ಇಟ್ಟಿದ್ದೆ, ರಂಗೋಲಿನೂ ಕೂಡ ಟಿ ವಿ ಆನ್ ಮಾಡೋಕೆ ಹೋಗಿ ಚೆಲ್ಲಿದ್ದಾನೆ. ಒಂದೊಂದೆಲ್ಲ ಕಿತಾಪತಿ ಮಾಡೋದು ಫ್ರೆಂಡ್ಸ್. ಇವಾಗ ಏನೇನು ತೊಗೊಂಬಂದಿದ್ದಾನೆ ಅಂತ ನೋಡ್ತಾ ಇದ್ದಾನೆ. ಬ್ರೆಡ್ಡು, ಚಾಕ್ಲೇಟ್ಸು, ಕಿಟ್ ಕ್ಯಾಟ್ ಅಂತ ಬರುತ್ತಲ್ಲ ಒಂದು ಚಾಕ್ಲೇಟು, ಅದನ್ನೆಲ್ಲ ತೊಗೊಂಬಂದಿದ್ದ. ಈಗ ಅಣ್ಣಂಗೆ ಊಟಕ್ಕೆ ಇಟ್ಕೊಟ್ಟು ನಾನು ಬಿಗ್ ಬಾಸ್ ನೋಡೋಣ ಅಂತೇಳಿ ಕೂತಿದ್ದೀನಿ. ಪುನರ್ವನೇ ನಾನು ಊಟಕ್ಕೆ ಇಡ್ತೀನಿ ಊಟಕ್ಕೆ ಇಡ್ತೀನಿ ಅಂತ ಹೇಳಿ ಆಟ ಮಾಡ್ತಾಯಿದ್ದ. ಆಮೇಲೆ ಅನ್ನ ಇಡುವಂತೆ ಅಂತ ಹೇಳಿ ಸಮಾಧಾನ ಮಾಡಿಸ್ಕೊಂಡು ಕೂರಿಸ್ಕೊಂಡಿದ್ದೆ. ಸೆಲ್ಫಿ ತಗೊಳ್ಳೋಣ ಅಮ್ಮ ನಾವು, ಸೆಲ್ಫಿ ಮೋಡ್ ಅಂತ ಎಲ್ಲ ಹೇಳ್ತಾನೆ ಫ್ರೆಂಡ್ಸ್. ಅವ್ನಿಗೆ ಎಲ್ಲಿ ಗೊತ್ತಾಗುತ್ತೋ ಆ ಥರದ್ದೆಲ್ಲ ನನಗಂತೂ ಗೊತ್ತಿಲ್ಲ. ನನಗಂತೂ ಹುಷಾರಿಲ್ದಿರೋ ಹೊತ್ತಿಗೆ ಏನೋ ಒಂಥರ ಫೀಲ್ ಆಗ್ತಾಯಿತ್ತು.
ಊಟ ಮಾಡ್ಕೊಡ್ತೀವಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಕ್ಕು ಇಕ್ಕು ಸಾಕ ಅನ್ಬಾರ್ದು, ಇಕ್ಬೇಕು ಒಂದು ಸಾಕು ಅನ್ನೋ ತನಕ ಹಂಗಲ್ಲ.
ಅದನ್ನ ಒಂದು ನಾನು ರಜೆ ಕೊರತೆ ಸಮಾಧಿಗಳಿಗೂ ಪ್ರತಿಯೊಬ್ಬರು.
ಇನ್ನು ಮಾವ ಅಳಿಯ ಒಂದಾಗ್ಬಿಡ್ತಾರೆ. ಮಾವ ಫೋನ್ ಕೊಡ್ತಾನೆ ಅಂತ ಇವನು ಫುಲ್ ರೈಸು ಅಣ್ಣ. ಇನ್ನು ನನ್ನನ್ನು ಸೈಡ್ ಆ್ಯಕ್ಟರ್ ಮಾಡಿಬಿಡ್ತಾರೆ. <laughs> ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಹಾಗೆ ಒಂದೊಂದು ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you, thank you for watching. Thank you ಎಲ್ರಿಗೂ, thank you.